ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಯಾವ ವ್ಲಾಗ್ ಮಾಡ್ತೀನಿ ಅಂತಂದರೆ, ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಫಸ್ಟು. ಸೊ ನಮ್ಮ ಇವಾಗ ತೊಂಬಿಟ್ಟೆಲ್ಲ ಮಾಡ್ತಿದ್ದಾರೆ. ಸೊ ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ತಾರೆ ಏನು ಅಂತ. ಹಾಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ ನಾನು. ಜಾಸ್ತಿ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಸೊ ವ್ಲಾಗ್ನಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ಅಲ್ಲಿಂದ ಬಂದಮೇಲೆ ಹಾಲು ಖೀರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿ ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಮಾಡ್ತೀನಿ ಏನು ಅಂತ. ಸೊ ನಮ್ಮ ಅಣ್ಣ ಡ್ಯೂಟಿಗೆ ಹೋಗಿದ್ದಾನೆ. ಸೊ ಇನ್ಯಾರು ನಾನು ನಮ್ಮ ಅಮ್ಮ ಇಬ್ಬರೇ ಹೋಗೋದು ದೇವಸ್ಥಾನಕ್ಕೆ. ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣ ಬೆಳಗ್ಗೆನೇ ಓಡಿ ಬಂದಿದ್ದಾರೆ. ಸೊ ವ್ಲಾಗ್ನಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ನೋಡ್ತಾ ಇರಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ತೊಂಬಿಟ್ಟು ಮಾಡೋಕ್ಕೆ ಅಕ್ಕಿ ಹಿಟ್ಟು ಹಾಗೆ ಬೆಲ್ಲನ ಚೆಚ್ಕೊಂಡಿದ್ದೀವಿ. ತೊಂಬಿಟ್ಟು ಮಾಡಬೇಕಾದ್ರೆ ನೀರು ಮಿಕ್ಸ್ ಮಾಡಬಾರ್ದು, ಹಾಗೆ ಮಾತಾಡಬಾರ್ದು, ಮಾರಮ್ಮಗಲ್ವ ಮಾಡ್ತಿರೋದು. ಸೊ ಅದರಿಂದ ಇವಾಗ ನಮ್ಮ ಅಮ್ಮ ಮಾಡ್ತಿದ್ದಾರೆ. ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು ಬೆಲ್ಲನ. ನಾವು ಜಜ್ಕೊಂಡಿದ್ದೀವಲ್ಲ ಬೆಲ್ಲ, ಅದರಿಂದನೇ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸಿಗ್ತದೆ ನಿಮಗೆ. ಸೊ ನಾವು ಕಲಿಸ್ತಾ ಕಲಿಸ್ತಾ ಅದು ಗಟ್ಟಿಯಾಗಬೇಕು. ಸೊ ನೋಡ್ಬೋದು ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ. ಮೊದಲಿಗೂ ಇವಾಗಲಿಗೂ ತುಂಬ ಗಟ್ಟಿಯಾಗಿದೆ. ಸೊ ಫೈನಲಾಗಿ ತಂಬಿಟ್ಟು ಕಲಿಸ್ಕೊಂಡಾಗಿದೆ. ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೋಬೇಕು.
ಸೊ ಇವತ್ತು ಹಬ್ಬ ಇರೋದ್ರಿಂದ ನಾನು ಕುರ್ತಾ ಹಾಕಿದ್ದೀನಿ. ಸೊ ನೋಡ್ಬೋದು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇವಾಗ ನಮ್ಮ ದೇವ್ರ ಪೂಜೆ ಮಾಡ್ತಿದ್ದಾರೆ. ಸೊ ನಾನು ವೀಡಿಯೋ ಮಾಡ್ತಾ ನಿಂತಿದ್ದೆ. ಸೊ ಎಲ್ಲ ಆಗಿತ್ತು, ತೊಂಬಿಟ್ಟೆಲ್ಲ ಕಟ್ಟಿ ಎಲ್ಲ ಕಟ್ಟಾದಮೇಲೆ ಇವಾಗ ಮನೆ ದೇವ್ರಿಗೂ ಸ್ವಲ್ಪ ಆರತಿ ಮಾಡಿ ತೊಂಬಿಟ್ಟಲ್ಲಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋದು ನಾವು ಪ್ರತಿ ವರ್ಷವೂ. ಪ್ರತಿ ವರ್ಷ ನಾನ್ ವೆಜ್ ಮಾಡೋರು ನಾನ್ ವೆಜ್ ಮಾಡ್ತಾರೆ, ವೆಜ್ ಮಾಡೋರು ವೆಜ್ ಮಾಡ್ತಾರೆ. ಸೊ ನಾವು ವೆಜ್ ಮಾಡಿದ್ದೀವಿ. ವೆಜ್ ಅನ್ನೋದಕ್ಕಿಂತ ಮಾರಮ್ಮಗೆ ತಂಪು ಮಾಡಿಸಿದ್ದೀವಲ್ಲ, ಸೊ ನಾವು ಖಾರ ಐಟಮ್ ಮಾಡೋಂಗಿಲ್ಲ, ಸಿಹಿ ಐಟಮ್ಮೇ. ಹಾಗೆ ನಾವು ಒಂದು ಕರೆದ್ಬಿಟ್ಟು ಒಂದು ಸೆಲ್ಫಿ ಕೂಡ ತೊಗೊಂಡೆ ನಾನು, ಆಮೇಲೆ ಬಂದು ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇವಾಗ ನೋಡ್ಬೋದು ನಮ್ಮ ಪೂಜೆ ಮಾಡ್ತಿದ್ದಾರೆ ತೊಂಬಿಟ್ಟು ಆರತಿ. ಸೊ ಇದು ಆ್ಯಸ್ ಯೂಶುವಲ್ ಎಲ್ಲರೂ ಮಾಡ್ತಾರೆ. ಸೊ ಇವಾಗ ಫಸ್ಟು ಇಲ್ಲೆಲ್ಲ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. ತೊಂಬಿಟ್ಟು ಅಂದರೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಫೈನಲಿ ದೇವಸ್ಥಾನ ಹತ್ರ ಬಂದರೆ ನಾವು. ಸೊ ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಸೊ ಇಲ್ಲಿ ಕ್ಯೂ ಸಿಸ್ಟಮ್ಮು, ಲೈನಲ್ಲಿ ನಿಂತ್ಕೊಂಡು ಹೋಗಬೇಕು. ಸೊ ಇದೇ ಟೈಮಲ್ಲಿ ಮಳೆ ಕೂಡ ಬರ್ತಿತ್ತು. ಸೊ ಮೋಡೆಲ್ಲ ಮುಚ್ಕೊಂಡ್ಬಿಟ್ಟಿದೆ. ಸೊ ಅಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅಲ್ಲಿ ಫೋನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಸೊ ಅದರಿಂದ ನಾನು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ ವೀಡಿಯೋ. ಸೊ ಇದು ದೇವಸ್ಥಾನದ ಒಳಗಡೆ ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂತ. ಹೂವದಲ್ಲಿ ಅಲಂಕಾರ ಮಾಡಿದರೆ ಎಷ್ಟು ಸಖತ್ತಾಗಿದೆ ಅಂತ. ಇಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಪೂರ ಗಣದ ಕಡೆ ಎಲ್ಲ ಸೈಡಲ್ಲಿ ಈಸ್ಕೊಂಡು ಸೈಡಲ್ಲಿ ಮಡಗ್ತಿದ್ದಾರೆ. ಸೊ ಇಲ್ಲೇ ನಾವು ತೊಂಬಿಟ್ಟಿಗೆ ದೀಪ ಹಚ್ಕೊಂಡು ದೇವ್ರಿಗೋಗಿ ಆರತಿ ಮಾಡ್ಬಿಟ್ಟು ಬರೋದು. ಸೊ ಇಲ್ಲೂ ಅಷ್ಟೇ ತುಂಬ ಜನ ಇದ್ದರು. ತಟ್ಟೆಲ್ಲ ಇಸ್ಕೊಂಡು ಅವರೇ ಪೂಜಾರಿಗಳೇ ಆರತಿ ಮಾಡಿಕೊಡ್ತಾರೆ ನಮಗೆ. ಸೊ ಇಲ್ಲಿ ಅಮ್ಮ ದೀಪ ಅಂಟಿಸ್ಕೊತಿದ್ದಾರೆ. ಈ ಕಡೆ ಎಲ್ಲ ನೋಡ್ಬೋದು, ನೀವು ಸುಮಾರು ವಿಡಿಯೋದಲ್ಲಿ ನೋಡಿದ್ರೇನೋ ಬಾದಾಮಿ ಹಲ್ವಾ ಅಂತ ಈ ದೇವಸ್ಥಾನದ ಪಕ್ಕನೇ ಇರೋದು ಅವರು. ಸೊ ನಮ್ಮ ಇವಾಗ ಬಂದರು. ಸೊ ದೀಪ ಎಲ್ಲ ಅಂಟಿಸ್ಕೊಂಡಾಗಿದೆ. ಇನ್ನೇನು ಇವಾಗ ದೇವ್ರಿಗೆ ಆರತಿ ಮಾಡಬೇಕಷ್ಟೇ. ಸೊ ನೋಡ್ತಿದ್ದೀರಲ್ಲ, ಅಲ್ಲಿ ಒಬ್ಬರು ನಿಂತಿರ್ತಾರೆ ತಟ್ಟೆ ಇಸ್ಕೊಳ್ಳೋಕ್ಕೆ. ಅಲ್ಲಿ ಪೂಜೆ ಆದ ಕೂಡಲೇ ಇನ್ನೊಬ್ಬರು ತಟ್ಟೆನ ಶಿಫ್ಟ್ ಮಾಡ್ತಾರೆ ನಮಗೆ. ಸೊ ಇಲ್ಲೆಲ್ಲ ಆದಮೇಲೆ ಇಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ. ಮೊಸರನ್ನ ಕೊಟ್ಟರು ಪ್ರಸಾದ. ಸೊ ಸೂಪರಾಗಿತ್ತು.
ಸೊ ಫೈನಲಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಂಬಿಟ್ಟಿದ್ದು ಆರತಿ ಎಲ್ಲ ಮಾಡ್ಬಿಟ್ಟು ಬಂದಾಯಿತು. ಸೊ ಇವಾಗ ಹಾಲು ಖೀರ್ ರೆಸಿಪಿ ತೋರಿಸ್ಕೊಡ್ತೀನಿ ನಿಮಗೆ ಹೆಂಗೆ ಮಾಡ್ತೀನಿ ಏನು ಅಂತ. ಇಲ್ಲಿ ನೋಡ್ರಿ ನಮ್ಮ ಮೆಂಚಿಂಗು.
ಹಾಯ್ ಎಲ್ಲರಿಗೂ.
ಏನು ಮಾಡ್ತಿದ್ದೀರಾ?
ಇವಾಗ ಊಟ ಮಾಡೋಕೆ ಎತ್ಕೊಂಡೆ.
ಟೈಮ್ ಇವಾಗ ಮೂರು ಗಂಟೆ. ನಾವು ಎರಡು ಗ ಹನ್ನೆರಡು ಗಂಟೆಗೆ ಹೋಗಿ ಒಂದು ಗಂಟೆಗೆ ಬಂದರೆ ಒನ್ ಅವರ್ ಆಗುತ್ತೆ ದೇವಸ್ಥಾನಕ್ಕೆ ಹೋದರೆ ಬರೋದು. ಬಂದು ಸ್ವಲ್ಪ ಹೊತ್ತು ತಿನ್ಬಿಟ್ಟು ರೆಸ್ಟ್ ಮಾಡಿ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಹಾಲು ಖೀರ್ ಮಾಡಬೇಕು ಅಂತಲ್ಲ, ಸೊ ಅವತ್ತು ಹಬ್ಬ ಇರೋದ್ರಿಂದ ಹಾಲು ಖೀರ್ ಮಾಡ್ತಿದ್ದೀನಿ ನಾನು. ಸಿಂಪಲ್ಲು ಹಾಲು ಖೀರ್ ಮಾಡೋದು. ಸೊ ತೋರಿಸ್ಕೊಡ್ತೀನಿ ಹಿಂಗೆ ಏನು ಅಂತ.
ಚೆನ್ನಾಗಿ ಮಾಡ್ತೀಯಾ? ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದಾ?
ಸುಮಾರು ಸತ ಮಾಡಿದ್ದೀನಿ. ನಾನು ಮಾಡೋ ಅಡುಗೆ ನಿಮಗೆ ಗೊತ್ತಿಲ್ಲ, ನನ್ನೇ ಕೇಳ್ರಿ ನೀವು ಚೆನ್ನಾಗೈತಾ ಇಲ್ವಾ ಅಂತ. ನಾನು ಸಖತ್ತಾಗೆ ಮಾಡ್ತೀನಿ.
ಸರಿ ಮಾಡು.
ಟೇಸ್ಟ್ ಮಾಡ್ಬಿಟ್ಟು ಹೇಳಬೇಕು.
ಓ ಮಾಡಿ, ನೀನು ಮಾಡಿಕೊಡು, ಟೇಸ್ಟ್ ನೋಡ್ಬಿಟ್ಟು ಚೆನ್ನಾಗೈತೆ ಅಂತ ಹೇಳ್ತೀನಿ.
ಹಾಂ, ಇನ್ನೊಂದೇನು ಗೊತ್ತಾ ಗಾಯ್ಸ್, ದೇವಸ್ಥಾನಕ್ಕೆ ಹೋದ್ರೆ ಸಡನ್ನಾಗಿ ಮಳೆ ಬಂದ್ಬಿಡ್ತು. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ವೀಡಿಯೋ, ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ಸೊ ಮಳೆ ಬಂತಲ್ಲ, ಇಲ್ಲಿ ಬೆಳಗ್ಗೆಯಿಂದ ಮೋಡ. ಸೊ ಇವಾಗಲೂ ಮೋಡನೇ ತೋರಿಸ್ಕೊಡ್ತೀನಿ ವೆದರ್ ಹೆಂಗಿದೆ ಅಂತ. ಇನ್ನೇನು ಮಳೆ ಬರೋ ಥರ ಇದೆ. ಸೊ ಅದಕ್ಕೆ ಇವಾಗ ಮಳೆ ಬರೋಕ್ಕೆ ಮುಂಚೆ ಹಾಲು ಖೀರ್ ಮಾಡಿ ಮಡಗ್ಬಿಟ್ರೆ ಆಮೇಲೆ ಏನು ಬೇಕಾದ್ರೂ ಮಾಡ್ಬೋದು. ಸಂಜೆ ಒಂದು ರೌಂಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಳೆ ಬಂದರೆ ಹೋಗಲ್ಲ, ಮಳೆ ಬರ್ದಿದ್ರೆ ಹೋಯ್ತೀನಿ. ಒಂದು ಇನ್ನೂರು ರೂಪಾಯಿ ಕೊಟ್ಬಿಡು ಖರ್ಚಿಗೆ ಪಾನಿಪುರಿ ಮಸಾಲೆ ತಿನ್ಕೊಂಬರ್ತೀನಿ.
ಸಾಕಾ?
ಸಾಕು, ಜಾಸ್ತಿ ಏನು ಬೇಡ.
ಸರಿ ಬಿಡು.
ಇನ್ನೂರು ರೂಪಾಯಿಗೆ ಏನು ಒಂದು ಗೋಬಿ ಮಂಚೂರಿ ಎಲ್ಲ ಮೂವತ್ತು ಮೂವತ್ತು ಮೂವತ್ತೈದು ಮಾಡೋರೆ.
ಹ್ಞೂ.
ಇವಾಗ ಜಾತ್ರೆ ಆಗಿರೋದ್ರಿಂದ ಜಾಸ್ತಿನೇ ಮಾಡೋರೆ, ನೋಡೋಣ. ಸೊ ಇವಾಗ ಹಾಲು ಖೀರ್ ಮಾಡೋಣ ಬನ್ನಿ. ಸೊ ಫಸ್ಟ್ ಇವಾಗ ಶಾವಿಗೆನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ಸೀದೋಗುತ್ತೆ. ಇವಾಗ ಚೆನ್ನಾಗಿ ಸ್ವಲ್ಪ ಲೈಟಾಗಿ ಹುರ್ಕೊಂಡಾಗಿದೆ. ಇವಾಗ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೋತಿದ್ದೀವಿ. ನಿಮ್ಮಲ್ಲಿ ಎಷ್ಟು ಜನ ಇದ್ದರೂ ಅದ್ರ ಮೇಲೆ ಡಿಪೆಂಡು. ಇವಾಗ ತುಪ್ಪ ಹಾಕ್ತಿದ್ದೀನಿ. ದ್ರಾಕ್ಷಿ ಗೋಡಂಬಿ ಬಾದಾಮಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ದ್ರಾಕ್ಷಿ ಗೋಡಂಬಿ ಹಾಕೊಳ್ಳೋಣ. ತುಪ್ಪದಲ್ಲಿ ಫ್ರೈ ಆಗಬೇಕು. ಇವಾಗ ಒಂದು ತಟ್ಟೆಗೆ ಫ್ರೈ ಮಾಡ್ಕೊಂಡಿದ್ದೀವಲ್ಲ ದ್ರಾಕ್ಷಿ ಗೋಡಂಬಿ, ಅದನ್ನ ತೆಗೆದಿಟ್ಕೊಳ್ಳೋಣ. ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದೇ ತಪ್ಪಲೆಗೆ ಇವಾಗ ಶಾವಿಗೆ ಹಾಕೋತಿದ್ದೀವಿ. ಶಾವಿಗೆನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಒಂದು ಕಪ್ ಆಗೋಷ್ಟು ಹಾಲು ಹಾಕ್ತಿದ್ದೀನಿ. ಶಾವಿಗೆ ಬೈಬೇಕಲ್ಲ, ಸೊ ನೋಡಿ ಹಾಕ್ಕೊಳ್ಳಿ. ಇವಾಗ ಬಾದಾಮಿ ಕಾಯಿನ ಸ್ವಲ್ಪ ಜಜ್ಕೋತಿದ್ದೀವಿ, ಜಾಸ್ತಿ ಜಜ್ಕೋಬಾರ್ದು ಸ್ವಲ್ಪ. ಇವಾಗ ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೋತಿದ್ದೀವಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡರ್ ಹಾಕ್ತಿದ್ದೀವಿ. ಸಕ್ಕರೆ ಹಾಕಿದ್ದೀವಲ್ಲ, ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಬಾದಾಮಿ ಕೈ ಜಜ್ಕೊಂಡಾಗಿದೆ. ಇವಾಗ ಹಾಲು ಕೂಡ ಚೆನ್ನಾಗಿ ಕುದೀತಿದೆ. ಇವಾಗ ನಾವು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಡ್ರೈ ಫ್ರೂಟ್ಸ್, ಇವಾಗ ಹಾಕ್ತಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹಾಲು ಖೀರು ರೆಡಿ ಆಗುತ್ತೆ. ಸೊ ಸಡನ್ನಾಗಿ ಯಾರು ನೆಂಟರು ಯಾರು ಬಂದರೆ ಈಸಿಯಾಗಿ ಮಾಡ್ಬೋದು. ಸೊ ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ. ಸೊ ಅದರಿಂದ ಇವತ್ತು ಹಾಲು ಖೀರು ಮಾಡಿದ್ದೀನಿ. ಸೊ ಇದನ್ನ ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಸೊ ಗಾಯ್ಸ್, ಇವಾಗ ನಮ್ಮ ಟೇಸ್ಟ್ ಮಾಡ್ತಿದ್ದಾರೆ.
ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ನಿಜ?
ಚೆನ್ನಾಗೈತೆ.
ಮತ್ತು ಆವಾಗಲೇನು ಅಂತಿದ್ದೆ ನನ್ನ ಬಗ್ಗೆ?
ಚೆನ್ನಾಗಿ ಮಾಡಲ್ಲ ಅಂತಿದ್ದೆ, ಚೆನ್ನಾಗಿ ಮಾಡಿದ್ವಿ ಬಿಡು, ಚೆನ್ನಾಗೈತೆ, ಸೂಪರ್ ಆಗೈತೆ.
ಹ್ಞೂ, ಪರವಾಗಿಲ್ವಾ? ಸೊ ನೋಡಿದ್ರಲ್ಲ ಹಾಲು ಖೀರ್ ಯಾವ ಥರ ಮಾಡಿದೆ ಏನೋ ಅಂತ. ಸೊ ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದ್ರೆ ಗೊತ್ತಾಗಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಗ ಮೈನಾಕಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀವಿ. ಬಾಯ್ ಬಾಯ್, ಟೇಕ್ ಕೇರ್.
ಬಾಯ್.